ಹಾಯ್ ಅಣ್ಣ, ಇವತ್ತಿನ ಟೊಮಾಟೊ ಬೆಲೆ ಏನು ರೇಟ್ ಹೋಗಿದೆ ತಿಳಿಸ್ಕೊಡಿ.
ಥರ್ಡ್ ಕ್ವಾಲಿಟಿ ಮಾಲ್ ಐವತ್ತು ರೂಪಾಯಿ ನೂರು ರೂಪಾಯಿ ಇದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ನೂರೈವತ್ತು ರೂಪಾಯಿ ಇದೆ. ಫೈನ್ ಕ್ವಾಲಿಟಿ ಮಾಲ್ ನೂರೈವತ್ತು ರೂಪಾಯಿಂದ ಇನ್ನೂರ ಇಪ್ಪತ್ತು ರೂಪಾಯಿ ನಾಟಿ ಆಗಿದೆ. ಟಾಪ್ ಆನ್ ಟಾಪ್ ಇನ್ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಸೀಡ್ ಬಂದ್ಬಿಟ್ಟು ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಇದೆ, ನೂರೈವತ್ತು ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಇದೆ, ಇನ್ನೂರು ಇನ್ನೂರೈವತ್ತು ರೂಪಾಯಿ ಫೈನ್ ಕ್ವಾಲಿಟಿ ಇದೆ. ದಪ್ಪ ಕಲರ್ ಇರೋದು ಇನ್ನೂರೈವತ್ತು ರೂಪಾಯಿ ಇದೆ. ಪೊಸಿಷನ್ ಸ್ವಲ್ಪ ಇದೇ ಥರ ಮುಂದುವರೆದ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಬಿಸಿಲು ಜಾಸ್ತಿ ಆಗ್ತಾ ಇದೆ. ಸ್ವಲ್ಪ ಮುಕ್ಕಾಲು ಕಲರ್ ಕಿತ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಕಲರ್ ಅದೆಲ್ಲ ನಡೆಯೋದಿಲ್ಲ, ಮೆತ್ತು ಬಂದ್ಬಿಡ್ತೈತೆ. ಸ್ವಲ್ಪ ಈ ಥರ ಕಲರ್ ಕಿತ್ಕೊಂಡು ಸಹಕಾರ ಕೊಡ್ಬೇಕಂತ ವಿನಂತಿ. ಇಪ್ಪತ್ತೈದು ನೂರ ನೂರ ಐವತ್ತು ನೂರ ಐವತ್ತು ನೂರ ಐವತ್ತು ನೂರ ಐವತ್ತು ರೂಪಾಯಿ ನೂರ ಐವತ್ತು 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 ರೂಪಾಯಿ ನೂರ ಐವತ್ತು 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 ರೂಪಾಯಿ ನೂರ ಐವತ್ತು ನೂರ ಹತ್ತು ನೂರ ಹದಿನೈದು ನೂರ ಹದಿನೈದು ನೂರ ಇಪ್ಪತ್ತು ನೂರ ಇಪ್ಪತ್ತೈದು ನೂರ ಮೂವತ್ತು ರೂಪಾಯಿ ನೂರ ಮೂವತ್ತೈದು ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ನೂರ ಐವತ್ತು ಐವತ್ತೈದು ನೂರ ಅರವತ್ತು ರೂಪಾಯಿ ನೂರ ಅರವತ್ತು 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 ರೂಪಾಯಿ ನೂರ ನಲವತ್ತೈದು ರೂಪಾಯಿ ಐವತ್ತು ರೂಪಾಯಿ ನೂರ ಐವತ್ತು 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 ರೂಪಾಯಿ ನೂರ ಐವತ್ತು ರೂಪಾಯಿ ನೂರ ಐವತ್ತೈದು ನೂರ ಅರವತ್ತು ನೂರ ಅರವತ್ತೈದು ನೂರ ಎಪ್ಪತ್ತು ರೂಪಾಯಿ ನೂರ ಎಪ್ಪತ್ತೈದು ಎಂಬತ್ತು ರೂಪಾಯಿ ನೂರ ತೊಂಬತ್ತು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರ ಐದು ರೂಪಾಯಿ ಇನ್ನೂರ ಐದು ಐದು ರೂಪಾಯಿ ಇನ್ನೂರ ಐದು ಇನ್ನೂರ ಐದು ರೂಪಾಯಿ ಐದು ರೂಪಾಯಿ ಇನ್ನೂರ ಐದು ರೂಪಾಯಿ ನೂರ ಐವತ್ತೈದು ನೂರ ಅರವತ್ತು ನೂರ ಅರವತ್ತೈದು ನೂರ ಎಪ್ಪತ್ತು ನೂರ ಎಪ್ಪತ್ತು ನೂರ ಎಪ್ಪತ್ತೈದು ನೂರ ಎಪ್ಪತ್ತೈದು ಎಂಬತ್ತು ರೂಪಾಯಿ ನೂರ ಎಂಬತ್ತು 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 ರೂಪಾಯಿ ನೂರ ಎಂಬತ್ತು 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 ರೂಪಾಯಿ ನೂರ ಎಂಬತ್ತು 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 ರೂಪಾಯಿ.